GP Rajaratnam ಅವರಂಥ, ಕೀರಂ ನಾಗರಾಜ್ ಅವರಂಥ ಅಧ್ಯಾಪಕರ ಮೇಲೆ ಪ್ರಭಾವವನ್ನು ಬೀರಬಲ್ಲಂತಹ ಅಧ್ಯಾಪಕರು ಬೇಕಾಗಿದ್ದಾರೆ.
ಕಾವ್ಯ ಮತ್ತು ಶಾಸ್ತ್ರ ಮತ್ತು ವಿನೋದ ಇವು ಮೂರು ಮೂರು ಪರಸ್ಪರ ಅವುಗಳ ಸಂಬಂಧವನ್ನು ಹೇಗೆ ನೋಡ್ಲಿಕ್ಕೆ ಬಯಸ್ತಾರೆ?
ನೀವು ಬರೋವಾಗ ಗಮನಿಸಿದ್ರೋ ಇಲ್ವೋ ನನ್ನ ಮನೆ ಹೆಸರು?
ಗಮನಿಸಿದೆ.
ನನ್ನ ಮನೆಗೆ ನಾನು ನಿಜವಾಗಲೂ ನಮ್ಮ ಮನೆ ಹೆಸರು ಶೇಷಾಂಕ, ನಮ್ಮ ತಂದೆಯ ಹೆಸರು ಶೇಷ, ನನ್ನ ಮಗನ ಹೆಸರು ಶಶಾಂಕ. ಎರಡರ ಪ್ರಾಸಕ್ಕೆ ಶೇಷಾಂಕ ಅಂತ ಕೊಟ್ಟಿದ್ದೆ. ಆದರೆ ನನಗೆ ಕಾಲೇಜು ದಿನಗಳಲ್ಲಿ ಓದುವಾಗ ಮನೆ ಕಟ್ಟಿಸಿದ್ರೆ ಕಾವ್ಯಶಾಸ್ತ್ರ ವಿನೋದ ಅಂತ ಒಂದು ನೀಲಿ ಬೋರ್ಡಲ್ಲಿ ಬಿಳಿ ಅಕ್ಷರದಲ್ಲಿ ಬರೆಸಿ ಬೋರ್ಡನ್ನು ಮೊಳೆ ಒಳಗೆ ಹೊಡಿಬೇಕು ಅಂತಿತ್ತು. ಅದು 6 ತಿಂಗಳ ಹಿಂದೆ ಈ ಕೆಲಸ ನಾನು ಮಾಡಿರೋದು. ನನ್ನ ಬದುಕಿನಲ್ಲಿ ಯಾವ ಬಯಕೆಗಳು ಉಳಿಬಾರ್ದು. ನಿಮ್ಮ ನಗು ಬರಬಹುದು, ಆದರೆ ನನಗೆ ಆಸೆ ಇತ್ತು ಗಾಂಧಿ ಬಜಾರ್ಗೆ ಹೋಗಿ ಆ ಬೋರ್ಡ್ ಮಾಡೋ ಅಂಗಡಿಯಲ್ಲಿ ನೀಲಿ ಬಣ್ಣದ ರೇಖಿನ ಮೇಲೆ ಬಿಳಿಯ ಬಣ್ಣದ ಅಕ್ಷರಗಳಲ್ಲಿ ಕಾವ್ಯಶಾಸ್ತ್ರ ವಿನೋದ ಅಂತ ಬರೆದಿದ್ದೀನಿ. ಅದಕ್ಕೆ ಕಾರಣ ಏನು ಅಂದರೆ, ಈ ಕೊಠಡಿಯಲ್ಲಿ ನಾನು ಯಾರನ್ನೂ ಬಿಡಲ್ಲ. ಇಲ್ಲಿ ಯಾರಾದರೂ ಬಂದರೆ ಕಾವ್ಯಶಾಸ್ತ್ರ ವಿನೋದನೇ ಮಾತಾಡೋದು. ಮನು ಬರ್ತಾರೆ ನಮ್ಮ ಮನೆಗೆ, ಮನು ಚಕ್ರವರ್ತಿ ಬರ್ತಾರೆ, ಆಮೇಲೆ ಕೆ ಸತ್ಯನಾರಾಯಣ ಬರ್ತಾರೆ, ಕುಲಕರ್ಣಿ ಅಂತಿದ್ದಾರೆ, ಇನ್ನೂ ಬೇಕಾದಷ್ಟು ಜನ ಸಾಹಿತ್ಯಾಸಕ್ತರು. ನಾವು ಪಂಪ ಭಾರತವನ್ನು ಇಲ್ಲಿ ಅಧ್ಯಯನ ಮಾಡಿದ್ದೀವಿ. 5 ವರ್ಷ ಗುಂಪಲ್ಲಿ ಕೂತು ಓದಿದ್ದೀವಿ. 5 ಜನ ಇಡೀ ಪಂಪ ಭಾರತವನ್ನು 5 ವರ್ಷಗಳ ಕಾಲ ಪ್ರತಿ ಪದ್ಯವನ್ನು ಬಿಡಿಸಿ ನಾವು ಓದಿದ್ದೀವಿ. ಅದಕ್ಕೆ ಇನ್ನೂ ಒಂದು ಕಾರಣ ಪಂಪ ಭಾರತ ಆಯ್ಕೆ ಮಾಡ್ಕೊಳ್ಳೋದಕ್ಕೆ, ಕುಮಾರವ್ಯಾಸ ಭಾರತ ಮೊದಲನೇ ಪದ್ಯನೇ 2-3 ದಿನ ಆಗೋಯ್ತು. ಭಾಳ ಕಷ್ಟ. ಕುಮಾರ ಯಾವಾಗಲೂ ಈಸಿ ಇರೋದು ಕಷ್ಟ, ಕಷ್ಟ ಇರೋದು ಈಸಿ.
ಕಷ್ಟ ಇರೋದು.
ಅದರ ಜೊತೆಗೆ ಇನ್ನೊಂದು ವೈಯಕ್ತಿಕವಾಗಿ ನನಗೆ ತೊಂದರೆ ಇದ್ದದ್ದು ಚಿದಾನಂದ ಮೂರ್ತಿಯವರಿಗೆ ಗೊತ್ತಿದ್ದರಿಂದ ಅವರು DLN ಅವರಿಗೆ ನನ್ನನ್ನು ಪರಿಚಯ ಮಾಡಿಕೊಟ್ಟು, DLNಗೆ ವಯಸ್ಸಾಗೋಗ್ಬಿಟ್ಟಿತ್ತು, ಕೈ ಪಾಪ ಶೇಕ್ ಆಗ್ತಿತ್ತು. ಅವರು ಪಂಪ ಭಾರತ ದೀಪಿಕೆ ಅಂತ ಬರೀತಿದ್ರು. ಅವ್ರಿಗೆ ಒಬ್ಬ ಲಿಪಿಕಾರ ಬೇಕಿತ್ತು. ನನ್ನ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿತ್ತು, ಅದರಿಂದ ನಾನು ತುಂಬ ತುಂಬ ಜನಕ್ಕೆ ನಾನು ಕಾಪಿ ಮಾಡಿಕೊಡ್ತಿದ್ದೆ, ನನಗೆ ತೊಂದರೆ ಆಗೋದು. ಕಾಲೇಜಿನ ಎಲ್ಲ ಕೆಲಸಗಳನ್ನು ಆಫೀಸಲ್ಲಿ ನನ್ನ ಕೈಯಲ್ಲಿ ಮಾಡಿಸ್ಕೊಳ್ಳೋರು.
ಬರ್ಸೋರು.
ನಾನು ಫ್ಲೆಕ್ಸಿಬಲ್ ಆಗ್ತಾ ಇದ್ದದ್ರಿಂದ ಗೊಣಗ್ತಾ ಇರಲಿಲ್ಲ. ಸೊ DLN ಅವರು ಡಿಕ್ಟೇಟ್ ಮಾಡಿದಾಗ ನಾನು ಆ ಪಂಪಭಾರತ ದೀಪಿಕೆ 2-3 ಚಾಪ್ಟ್ರ್ ಯಾರೋ ಮಾಡಿದರು. ಅವರು ಬೆಂಗಳೂರಿಗೆ ಬಂದಾಗ ಪರಿಷತ್ತಲ್ಲಿರೋರು, ಜಾಗ ಕೊಟ್ಟಿರೋರು ಅವ್ರಿಗೆ. ಪರಿಷತ್ತಿಗೆ ನಾನು ಹೋಗಿ ಅವರು ಡಿಕ್ಟೇಟ್ ಮಾಡಿದಾಗ ಬರೀತಿದ್ದೆ. ಆಮೇಲೆ ನಾನು ಓದಬೇಕಿತ್ತು, ಅವರು ಓದೋರು. ಬರೆದ ಮೇಲೆ ಏನೇ ತಪ್ಪಿದ್ರು ತಿದ್ದೋರು. DLN ಅವರಿಂದ ಬಹಳ ನಾನು ಕಲ್ತಿದ್ದೆ. ಆಗ ಒಂದು ಪೇಜ್ ಬರೆದ್ರೆ ರೇಟ್ ಇದ್ದದ್ದು 4 ಆಣೆ, ಆದರೆ DL Narasimhachar ಅವರು 8 ಆಣೆ ಕೊಡೋರು. ಓದೋ ಹುಡುಗ ಅನುಕೂಲ ಆಗಲಿ ಅಂಥೇಳಿ ಅವರು 8 ಆಣೆ ಕೊಡೋರು. ನಾನು ಓದೋವಾಗ ಮನೆಯಿಂದ ಓಡಿಸಿದ್ದು ಒಳ್ಳೆಯದಾಯಿತು. ಮಾಧವ ಯುವಕ ಸಂಘದಲ್ಲಿ ಥರಥರದ ಭಕ್ಷ್ಯಗಳು, ಇಲ್ಲಿ ಪಾರ್ಟ್ ಟೈಮು ಪ್ರತಿ ಮಾಡಿ ಸಿಗುವ ಹಣ ನನ್ನ ತರಗತಿಯೊಳಗೆ ಒಂಥರ ನನ್ನ ಜೋಬಲ್ಲಿ ಸ್ವಲ್ಪ ಕಾಸು ಓಡಾಡೋದು.
ಅನುಭವ ಓಡಾಡ್ತದೆ.
ನನ್ನ ಸಹಪಾಠಿಯಾಗಿ ದೊಡ್ಡರಂಗೇಗೌಡರು ಇದ್ದರು. ದೊಡ್ಡರಂಗೇಗೌಡರು ರಾತ್ರಿ ಹೊತ್ತು ಕೆಲಸ ಮಾಡಿ ಬೆಳಗ್ಗೆ ಬರೋರು. RMS ಅನ್ನೋ ಒಂದು ಇದು ಇದೆ, ಅಲ್ಲಿ ಅವರು ನೈಟ್ ಶಿಫ್ಟ್ ಹಾಕ್ಸ್ಕೊಂಡು ಅವರು ಭಾಳ ಕಷ್ಟಪಟ್ಟರು.
ರೈಲ್ವೆ ಮೇಲ್ ಸರ್ವಿಸ್.
ದೊಡ್ಡರಂಗೇಗೌಡ ಭಾಳ ಕಷ್ಟ. ನಮ್ಮಿಬ್ಬರ ಹತ್ರ ಸ್ವಲ್ಪ ಕಾಸು ಓಡಾಡ್ತಿತ್ತು. ಹೀಗೆ ಕಾಲೇಜಿನಲ್ಲಿ ಓದುವಾಗ, ಆ ಕಾಲೇಜಿನಲ್ಲಿ ಪಾಠ ಮಾಡುವಾಗ ನಾನು ಇಂತಹ ಅಪೂರ್ವವಾದ ಅನುಭವಗಳನ್ನು ಪಡ್ಕೊಂಡೆ.
ಹೀಗೆ ಈ ಕಾವ್ಯದ ಬಗೆಗಿನ ಪ್ರೀತಿ ಏನೋ ಸಹಜ, ಶಾಸ್ತ್ರಕ್ಕೆ ಏನು ಕಾರಣ?
ಶಾಸ್ತ್ರಕ್ಕೆ ಕಾರಣ ಬಹುಶಃ ನಾನು ಅಂದ್ಕೊಳ್ಳೋದು, ನನ್ನ ಒಂದು ವಂಶವೃಕ್ಷದಲ್ಲಿ ನನಗೆ 16 ತಲೆ ವಂಶವೃಕ್ಷ ಬರೆದಿಟ್ಟಿದ್ದಿದ್ದು ನಮ್ಮ ತಾತ. ನಮ್ಮ ತಾತ ನನಗೆ ಭಾಳ ಇಷ್ಟ. ಯಾಕೆಂದರೆ ಒಂದಿನ ಹೊಡಿತಾ ಇರಲಿಲ್ಲ, ಕೋಡ್ಬಳೆ ಟೀ ಕೊಟ್ಟು ಒಳ್ಳೆ ವಿಚಾರಗಳನ್ನೇ ಹೇಳೋರು ಅವರು. ಈ ಪುಸ್ತಕ ಓದು, ಆ ಪುಸ್ತಕ ಓದು ಅಂತ ಹೇಳೋರು. ನಮ್ಮ ಮನೆತನದಲ್ಲಿ ನೋಡಿದ್ರೆ 16 ತಲೆಮಾರಿತ್ತು. ನಾನು ಇನ್ನೊಂದು ತಲೆಮಾರನ್ನು ಕಂಡಿಡಿದೆ ಬೈ ಚಾನ್ಸ್. ಸಂಶೋಧನೆ ಹೇಗೆ ಅಂದರೆ, ನೀವು ಹುಡುಕ್ತಾ ಹೋದರೆ ಸಿಗ್ತಾ ಹೋಗುತ್ತೆ, ಹುಡುಕದೇ ಇದ್ದರೆ ಸಿಗೋಲ್ಲ, ಹುಡುಕಿದ್ರೆ ಮಾತ್ರ ಸಿಗೋದು.
ಹುಡುಕಿದ್ರೆ ಮಾತ್ರ ಸಿಗುತ್ತೆ, ಹೌದು.
1615 ಅನ್ಸುತ್ತೆ. ಚತುರಾಸ್ಯ ಬೊಮ್ಮರಸ ಅನ್ನೋನು ಒಬ್ಬ ನನ್ನ ಹಿರಿಯ ತಾತ.
ಹ್ಮ್
ಅವನು ಚತುರಾಸ್ಯ ನಿಘಂಟು ಅಂತಂದು ಬರೆದಿದ್ದ.
ಹ್ಮ್ ಹ್ಮ್
ಚತುರಾಸ್ಯ ನಿಘಂಟು ಪ್ರಕಟವಾಗಿದೆ, ಅದು ಕಂದ ಪದ್ಯಗಳಲ್ಲಿ ಇರ್ತಕ್ಕಂಥ ನಿಘಂಟು.
ಹ್ಮ್ ಹ್ಮ್
ನಿಘಂಟು ಒಂದು ಶಾಸ್ತ್ರ. ಮತ್ತು ಒಂದು 2-3 ತಲೆಮಾರಾದ ಮೇಲೇ ವೆಂಕಟೇಶ್ವರ ಉಪಾಧ್ಯಾಯ ಅಂತೊಬ್ಬ ನಮ್ಮ ಮನೆತನದಲ್ಲಿ, ಅವನು ಹಾಲಾಸ್ಯ ಮಹಿಮೆ ಅನ್ನುವ ಒಂದು ಚಂಪು ಕಾವ್ಯವನ್ನು ಬರೆದಿದ್ದಾನೆ. ಅದು ಅಪ್ರಕಟಿತ, ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಅದರ ಓಲೆಗರಿಯ ಪ್ರತಿ ಇದೆ. ನಂತರ ಅವನ ಮೊಮ್ಮಗ ವೆಂಕಟೇಶ ಶರ್ಮ, ಅವನು ಕನ್ನಡದಲ್ಲಿ ಇರುವ ರುದ್ರಭಟ್ಟನ ಜಗನ್ನಾಥ ವಿಜಯ. ರುದ್ರಭಟ್ಟ ಬಹಳ ಕಬ್ಬಿಣದ ಕಡಲೆಯ ಕವಿ. ಇದನ್ನು ಟೆಕ್ಸ್ಟಾಗಿ ಇಟ್ಬಿಟ್ಟು ಪಾಠ ಮಾಡೋರಿಲ್ಲದೆ ವಿಡ್ರಾ ಮಾಡ್ಕೊಂಬಿಟ್ಟು ನಾಗವರ್ಮನ ಕಾದಂಬರಿಯನ್ನು ನಮಗಿಟ್ರು. ಅಫ್ಕೋರ್ಸ್ ಅದು ಒಳ್ಳೇದಾಯಿತು, ಒಳ್ಳೆ ಕಾದಂಬರಿ, ಒಳ್ಳೆ ಕಾವ್ಯ. ಆ ರುದ್ರಭಟ್ಟನ ಜಗನ್ನಾಥ ವಿಜಯಕ್ಕೆ ವೆಂಕಟೇಶ ಶರ್ಮ ಸಂಸ್ಕೃತದಲ್ಲಿ 5 ಪದ್ಯಗಳಿಗೆ ವ್ಯಾಖ್ಯಾನ ಬರೆದಿದ್ದಾನೆ.
ಹ್ಮ್ ಹ್ಮ್
ಅದು ಪ್ರಕಟ ಆಗಿದೆ. ಜಗನ್ನಾಥ ವಿಜಯ ಕಾವ್ಯದ ಹಿಂದೆ ಇದೆ ಮೈಸೂರು ವಿಶ್ವವಿದ್ಯಾಲಯ. ಅದಕ್ಕೆ ಪಂಚಪಾಷಾಣಂ ಅಂತ ಹೆಸರು. ರುದ್ರಭಟ್ಟನ ಜಗನ್ನಾಥ ವಿಜಯವೇ ಕಷ್ಟ, ಅದಕ್ಕೆ ಅದರ ಕಷ್ಟತರವಾದ 5 ಪದ್ಯಗಳಿಗೆ ಸಂಸ್ಕೃತದಲ್ಲಿ ಇವನು ವ್ಯಾಖ್ಯಾನ ಬರೆದಿದ್ದ. ನಂತರ ಸಂಸರು ಬರ್ತಾರೆ. ಮತ್ತೆ 1840ರಿಂದ 1930ರವರೆಗೆ ಬದುಕಿ ಬಾಳಿದ ಭಾರತೀ ಸಂಪಂಗಿರಾಮಯ್ಯ ಅನ್ನೋರೊಬ್ಬರು, ಅವರು 52 ಪುಸ್ತಕಗಳನ್ನು ಬರೆದಿದ್ದಾರೆ ನಮ್ಮ ತಲೆಮಾರಿನ. ಭಾರತೀ ವಂಶ ಅಂತ. ಯಾಕೆಂದರೆ ನನಗೆ ನಾನು ಹುಡುಕಿದವನ ಹೆಸರು ನನ್ನ 17ನೆಯ ತಾತ ಕೃಷ್ಣಾರ್ಯ, ಭಾರತಿ ಕೃಷ್ಣಾರ್ಯ ಅಂತ ಹೇಳಿ ಅವನ ಹೆಸರು. ಸೊ ಹೀಗೆ ಮನೆತನದ ಒಳಗೆ ಬಹುಶಃ ಶಾಸ್ತ್ರದ ಬಗ್ಗೆ ಒಂದು ಒಲವು ಇದ್ದ ಹಾಗೆ ಕಾಣುತ್ತೆ. ಆದರೆ ನಾನು ಕಾಲ, ರಕ್ತ, DNA ಇದೆಲ್ಲ ಮುಖ್ಯ. ಒಬ್ಬ ವ್ಯಕ್ತಿಯ ಪ್ರಯತ್ನ, ಅವನಿಗೆ ಒಳ್ಳೆಯ ಪರಿಸರ ಸಿಕ್ಕಿದ್ರೆ ಅವನು ವಿದ್ಯಾವಂತನಾಗೋದಕ್ಕೆ ಸಾಧ್ಯ ಅಂತಲೇ ನನ್ನ ನಂಬಿಕೆ. ಈ ಗಣಿತಾರ್ಣವದಲ್ಲಿ ಬರೀತಾರೆ ಆರಂಭದಲ್ಲಿ ಒಂದು ಕಂದ ಪದ್ಯದಲ್ಲಿ ಲಕ್ಷ್ಮೀಪತಯ್ಯನವರು, ಚಾತುರ್ವರ್ಣ್ಯವಾದ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರರುಳ್ ಆರುಂ ಮನಸ್ಸಿಂ ಬಗೆದೊಡೆ ವಿದ್ಯಾವಂತನಕ್ಕುಂ. ನನಗೆ ಅವರ ಮನೋಧರ್ಮ ಬಹಳ ಹಿಡಿಸ್ತು. ಅವರು ಬರೀ ಬ್ರಾಹ್ಮಣರು ಅಂತ ಬರೆದಿಲ್ಲ. ಲಕ್ಷ್ಮೀಪತಯ್ಯ ಬ್ರಾಹ್ಮಣ, ಎಡತರೆಯ ಒಬ್ಬ ಬ್ರಾಹ್ಮಣ ಕುಟುಂಬದಲ್ಲಿ ಇಂತಹ ಗೋತ್ರದಲ್ಲಿ ಹುಟ್ಟಿದೆ ಅಂತ ಹೇಳ್ತಾರೆ ಅವರು. ಆದರೆ ಅವರು ಹೇಳ್ತಾರೆ ಗಣಿತ ಬಹಳ ಕಷ್ಟವಾದ ವಿಷಯ ಅಂತ ಹೇಳ್ತಾರೆ ಜನ. ಹಾಗೇನಿಲ್ಲ. ಆದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಸಕಲ ಮನುಷ್ಯರಲ್ಲಿ ಯಾರಾದರೂ ಮನಸ್ಸಿಟ್ಟು ಶ್ರಮಪಟ್ಟು ಓದಿದರೆ ಗಣಿತವನ್ನು ಸ್ವಾಧೀನಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳಿ ಅವರು ಅಲ್ಲಿ ಹೇಳಿದ್ದಾರೆ. ಜೊತೆಗೆ ನಮ್ಮ ಮನೆಯಲ್ಲಿದ್ದಂಥ ಪುಸ್ತಕಗಳು, ಪರಿಷತ್ತಲ್ಲಿ ನಿಘಂಟು ಕಚೇರಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದದ್ದು, ಆಮೇಲೆ DLN ಅವರ ಸಂಪರ್ಕ ಅಥವಾ ಅವರ ಸಾನ್ನಿಧ್ಯ ಸಿಕ್ಕಿದ್ದು.
ವಿನೋದಕ್ಕೆ ಹೆಂಗೆ ಕನೆಕ್ಟ್ ಮಾಡ್ತೀರಿ ಅಂತ?
ವಿನೋದ ನಾನನ್ಕೊಂಡಿರೋದು ಈ ಕಾವ್ಯಶಾಸ್ತ್ರಗಳನ್ನೇ ವಿನೋದವನ್ನಾಗಿ ಮಾಡಿಕೊಂಡಾಗ ಕಾಡು ಹರಟೆಗೆ ಅವಕಾಶವಿರುವುದಿಲ್ಲ. ಯಾಕೆಂದರೆ ನಮ್ಮಲ್ಲಿ ಹಿಂದೆ ಅನೇಕ ಸಮಾರಂಭಗಳಾಗ್ತಿದ್ವು. ರಾಮಪಟ್ಟಾಭಿಷೇಕ ಅಂತ ಹೇಳಿ ನಮ್ಮ ತಾತನವರು ಮಾಡ್ತಿದ್ರು. ಈಗಲೂ ನಮ್ಮ ಹಳ್ಳಿಯಲ್ಲಿ ಅದು ಮುಂದುವರೆದಿದೆ. ರಾಮಪಟ್ಟಾಭಿಷೇಕದ ಒಂದು ಪ್ರಕ್ರಿಯೆ ಮುಂದುವರೆದಿದೆ. ನಾನು ದೊಡ್ಡವನಾಗಿರೋದ್ರಿಂದ ನನ್ನ ತಮ್ಮ ನನ್ನನ್ನು ನನ್ನ ಪತ್ನಿಯನ್ನೇ ಕೂಡಿಸ್ತಾನೆ.
ಅನೇಕ RSS ಮಿತ್ರರಿಗೆ ನಾನು ಬೈದು ನಮ್ಮ ಮನೆಗೆ ಬಂದು ವಾಲ್ಮೀಕಿ ರಾಮಾಯಣವನ್ನು ಓದುವ ಕ್ರಮ ಮತ್ತು ರಾಮ ಪಟ್ಟಾಭಿಷೇಕವನ್ನು ಮಾಡುವ ಒಂದು ರೀತಿಯನ್ನು ನೀವು ನೋಡಿ, ರಾಮ ಅಂತ ಹೇಳೋದು ಬಿಟ್ಟು ಮೊದಲು ರಾಮಾಯಣವನ್ನು ಓದಿ. ನೂರಾರು ರಾಮಾಯಣಗಳು ಇವೆ. ನನಗೆ ಗೊತ್ತಿರುವ ಹಾಗೆ ಕನ್ನಡದಲ್ಲಿ ನಾನು 63 ರಾಮಾಯಣಗಳನ್ನು ಗುರುತು ಹಾಕ್ಕೊಂಡಿದ್ದೆ. 63 ರಾಮಾಯಣಗಳು
ಬೇರೆ ಬೇರೆ ಕವಿಗಳು ಬರೆದ
ಬೇರೆ ಬೇರೆ ಕವಿಗಳು ಬರೆದ ಬೇರೆ ಬೇರೆ ರೀತಿಯ ರಾಮಾಯಣ.
ಆವೃತ್ತಿಗಳು.
ಅದಕ್ಕೆ ಕಾರಣ A.K. Ramanujan ಅವರ 300 ರಾಮಾಯಣಸ್ ಅನ್ನೋದನ್ನು ನಾನು ಓದಿದ್ದು. ಒಂದು 2 ಸಲ ಅವರು ಸೆಂಟ್ರಲ್ ಕಾಲೇಜಲ್ಲಿ ಲೆಕ್ಚರ್ ಕೊಟ್ಟಿದ್ದಾರೆ. ಒಂದು ಸಲ ರಾಮಾಯಣದ ಮೇಲೆ ಲೆಕ್ಚರ್ ಕೊಟ್ಟಿದ್ದಾರೆ ನಾವು ವಿದ್ಯಾರ್ಥಿಗಳಾಗಿದ್ದಾಗ. ಮತ್ತು ಮನುಷ್ಯ ಮನುಷ್ಯರ ನಡುವೆ ಸಂಬಂಧ ಇಟ್ಕೋಬೇಕು ಅನ್ನೋದು ಹಿಂದಿನಿಂದಲೂ ನನ್ನ ಅಭಿಪ್ರಾಯವಾಗಿತ್ತು. ನಮ್ಮ ಮನೆಯಲ್ಲಿ ಕರ್ಮಠರಾಗಿದ್ದಂಥವರು ಒಂದಿಬ್ಬರು ಮೂವರು ಇದ್ದರು ಜಾತಿಯ ವಿಷಯಕ್ಕೆ. ಅವ್ರ ಕೈಯಲ್ಲೇ ನಾನು ಹೊಡೆಸ್ಕೊಂಡಷ್ಟು ಯಾರು ಹೊಡೆಸ್ಕೊತಾ ಇರಲಿಲ್ಲ. ಎಲ್ಲ ಹುಡುಗರು ಮನೆಗೆ ಹೊರಟೋಗ್ಬಿಡ್ತಿದ್ದೆ, ಎಲ್ಲರ ಜೊತೆಯಲ್ಲಿ ಆಟ ಆಡ್ತಿದ್ದೆ. ಇದರಿಂದ ನನಗೆ ಹೊಡೆದಾಗ ಭಾಳ ಜನ ಒಳ್ಳೆ ಹುಡುಗರಿದ್ದಾರೆ, ನನಗೆ ತುಂಬ ನೋವಾಗ್ತಿತ್ತು. ಮುನಿಯ ಎಷ್ಟು ಒಳ್ಳೆ ಹುಡುಗ, ತಿಮ್ಮರಾಯ ಎಷ್ಟು ಒಳ್ಳೆ ಹುಡುಗ, ನಮ್ಮ ದೊಡ್ಡಪ್ಪ ಯಾಕೆ ಹೊಡಿತಾರೆ? ಒಂದು ಸಲ ಪ್ರೊಟೆಸ್ಟ್ ಮಾಡಿದೆ, ನೀವು ಹೊಡೆಯೋ ಹಾಗಿಲ್ಲ, ನೀನು ದೊಡ್ಡವನಾಗ್ಬಿಟ್ಟಪ್ಪ ಅಂಥೇಳಿ ಅವತ್ತಿಂದ ಅವರು ಬಿಟ್ಟರು. ಆಚಾರ್ಯ ಪಾಠಶಾಲಾ ಕಾಲೇಜಲ್ಲಿ ಏನು ಅಂದರೆ, ತೀರ ಬಡವರು, ಹಣ ಕಟ್ಟೋಗ ಆಗದೇ ಇರೋರು ಅಂತವರೆಲ್ಲ ವಿದ್ಯಾಭ್ಯಾಸಕ್ಕೆ ಬರ್ತಿದ್ರು. ಕಂಡಕ್ಟ್ರು ರಜನಿಕಾಂತ್ ತಗೊಳ್ಳಿ, ಇವಾಗ ಆ ಡ್ರೆಸ್ಸಲ್ಲೇ ಬಂದ್ಬಿಟ್ಟಿದ್ದಾರೆ ಅವರು. ಆ ಕಂಡಕ್ಟರ್ ಡ್ರೆಸ್ಸಲ್ಲೇ ಬಂದು ಓಡಿ ಬರೋರು ಪಾಪ. ಅಂದರೆ ಈ ಥರದ್ದೆಲ್ಲ ನಾನು ತುಂಬ ನೋಡಿದ್ದೀನಿ. ನಾನು ಸೇರಿದ ಒಂದು ವಾರದಲ್ಲೇ ಒಂದು ತರಗತಿಲಿ ಹುಡುಗರಿಗೆ ಪಾಠ ಮಾಡುವಾಗ ಬರ್ಕೊಳ್ಳಿ ಅಂಥೇಳಿ ಒಬ್ಬ ಹುಡುಗ ಬರ್ಕೊಳ್ದೇ ಇದ್ದಾಗ ನಾನು ಕ್ಲಾಸಲ್ಲಿ ಬೈದ್ಬಿಟ್ಟೆ. ಬೈದು ಹೊರಗಡೆ ಸೈಕಲ್ ಸ್ಟ್ಯಾಂಡಿಗೆ ಬರ್ತೀನಿ, ಸೈಕಲಲ್ಲಿ ಹೋಗ್ತಿದ್ದೆ ನಾನಾಗ. ಸೈಕಲಲ್ಲಿ ಹೋಗೋದು ಒಂದು ದೊಡ್ಡ ಸ್ಥಿತಿ ಆವಾಗ. ಆ ಹುಡುಗ ಕಾಣಿಸ್ದ, ನಿಲ್ಲಿಸ್ಬಿಟ್ಟು ಏನಯ್ಯ ನೀನು ಅಂತ ಹೋದೆ ನಾನು. ಅವನ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಯಾಕಪ್ಪ ಅಂದೆ. ಅವನ ಹೆಸರು ಶ್ರೀನಿವಾಸಯ್ಯ ಅಂತಲ್ವೋ ಏನೋ ಪಾಪ. ಅವನು ಸರ್ ಊಟನೇ ಮಾಡಿಲ್ಲ ಸರ್. ನಾನು ವಾಸ್ತವ ಪ್ರಪಂಚಕ್ಕೆ ಬಂದಿದ್ದು ಅಧ್ಯಾಪಕನಾದದ್ರಿಂದ ನನ್ನ ಪಾಠವನ್ನು ನಾನು ಗೋಪಾಲಕೃಷ್ಣ ಅಡಿಗರ ಭೂಮಿಗೀತ ಪಾಠ ಮಾಡುವಾಗ ಆ ಹುಡುಗನ ಗತಿ ಏನಾಗ್ಬೋದು ಅನ್ನೋದನ್ನು ನಾನು ಆಲೋಚನೆ ಮಾಡಿದೆ. ಆಲೋಚನೆ ಮಾಡಿ ಫಸ್ಟ್ ಅವತ್ತು ಅವನನ್ನು SLV ಕರ್ಕೊಂಡೋಗಿ ಇಡ್ಲಿ ಕೊಡಿಸಿ ಅವನ ಸಮಸ್ಯೆ ವಿಚಾರಿಸಿ, ಅದು ಏನು ಮಹಾ ದೊಡ್ಡ ಸಮಸ್ಯೆ ಅಲ್ಲ, ಎಲ್ರಿಗೂ ಇರುತ್ತಯ್ಯ ಅಂತ ಹೇಳಿದೆ. ಸೊ ನಾನು ಅಧ್ಯಾಪಕನಾಗಿ ವಿದ್ಯಾರ್ಥಿಗಳನ್ನು ತಲುಪುವುದು ಮುಖ್ಯ ಆದದ್ರಿಂದ ಈ ವಿನೋದದ ಮೂಲಕ ಯಾರನ್ನ ಬೇಕಾದರೂ ತಲುಪ್ಬೋದು. ನಾವು ವಿನೋದದ ಮೂಲಕ ಯಾರನ್ನ ಬೇಕಾದರೂ ತಲುಪ್ಬೋದು. ಈಗ ಉದಾಹರಣೆಗೆ ನಮ್ಮ ತಂದೆ ಪಾಠ ಮಾಡಿದ್ದೆಲ್ಲ ಜ್ಞಾಪಕ ಬರೋದು. ವರ್ಬ್ಕೋ ಸಿಂಗಲ್ ಮೇ ಎಸ್ ಲಗಾನ ಅನ್ನೋ. ಇಂಗ್ಲೀಷಲ್ಲಿ ವರ್ಬು ಸಿಂಗ್ಯುಲರ್ ಆದಾಗ ಎಸ್ ಹಾಕಬೇಕು. He comes, he come ಅಲ್ಲ, he comes ಅನ್ಬೇಕು. ಸೊ ಎಲ್ಲಿ ಹೊಸದಾಗಿದೆಯೋ, ಎಲ್ಲಿ ಕಷ್ಟ ಆಗುತ್ತೋ ಅಲ್ಲಿ ನಾವು ವಿನೋದ ಮತ್ತು ನೆನಪಿನಲ್ಲಿ ಇಟ್ಕೊಳ್ಬಹುದಾದ್ದು ವಿನೋದ ಪ್ರಸಂಗಗಳು ಜಾಸ್ತಿ. ಈಗ ಉದಾಹರಣೆಗೆ ಸಮಾಸ ಪಾಠ ಮಾಡುವಾಗ ಸಮಾಸ 7 ಇದೆ. ಕರ್ಮಧಾರಯ, ತತ್ಪುರುಷ, ಅಂಶಿ ಸಮಾಸ, ಕ್ರಿಯಾ ಸಮಾಸ, ಹರಿ ಸಮಾಸ, ಸಮಾಸ ಆಗದೇ ಇರೋದು, ದ್ವಿಗು ಸಮಾಸ, ದ್ವಂದ್ವ ಸಮಾಸ, ಹೀಗೆ ಬರುತ್ತೆ.
ಹರಿ, ಇರೋದು,
ಮೊದಲನೇ ಅಕ್ಷರಗಳು ಹಾಕ್ಕೊಂಬಿಟ್ಟು ಟ್ರಯಲ್ ಅಂಡ್ ಎರರ್ ಬಹಳ ಮಾಡಿದ್ದೀನಿ ನಾನು. ಬಕ್ರೀದ್ ಅಂತ ಕದ್ವಿ, ಬಾ ಬಹುರ್ವಿಹಿ, ಕ್ರಿ ಕ್ರಿಯಾ ಸಮಾಸ, ದ ದ್ವಂದ್ವ ಸಮಾಸ, ಅಂ ಅಂಶಿ ಸಮಾಸ, ತ ತತ್ಪುರುಷ ಸಮಾಸ, ಕ ಕರ್ಮಧಾರಯ ಸಮಾಸ, ದ್ವಿ ದ್ವಿಗು ಸಮಾಸ. ಹುಡುಗರಿಗೆ ಕನಿಷ್ಠ ಪಕ್ಷ ಅವರು ಜ್ಞಾಪಕ ಇಟ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ.
ಫಾರ್ಮುಲಾ ನೆನಪಿರ್ತದೆ.
ಇದಕ್ಕೆ ತೇಜಸ್ವಿ ಅಣ್ಣನ ನೆನಪಲ್ಲಿ ಅವರ ಅಪ್ಪ ಅವ್ರಿಗೆ ಹೇಳ್ಕೊಡುವಾಗ, ಮನೆಯಲ್ಲಿ ಪಾಠ ಹೇಳ್ಕೊಡುವಾಗ ಈ ಬರೆದು ಇಲಿ ಬರೆಯುವಾಗ ಈನ ಇಲಿ ಆಕಾರದಲ್ಲಿ ಬರೆದು ತೋರಿಸೋದಂತೆ. ಇಂತಹ ಪ್ರಯೋಗಗಳು, ಕಲಿಕೆಯ ಪ್ರಯೋಗಗಳು ತಮಿಳಿನಲ್ಲಿ ನಡೆದ ಹಾಗೆ ಕನ್ನಡದಲ್ಲಿ ಇಲ್ಲ. ಉತ್ತರ ಕರ್ನಾಟಕದಲ್ಲಿ ಈಗಲೂ ಅಕ್ಷರವನ್ನು ಕಲಿಸ್ಕೊಡ್ಬೇಕಾದ್ರೆ ವರ್ಣಮಾಲೆ ರಾಟ ಈ ಕಾಯಿಂದ ಶುರು ಮಾಡಿಕೊಡ್ತಾರೆ.
ಸೊನ್ನೆ ತಲ್ಕೊಟ್ಟು, ಆಮೇಲೆ ಒಳಗೆ ಚುಕ್ಕೆ, ಆಮೇಲೆ ಈ, ಆಮೇಲೆ ದೊಡ್ಡರ ಒಂದು ಚಿಕ್ಕರ ಒಂದು ಕ. ಬಹುಶಃ ಈ ರೀತಿಯ ಪ್ರಯೋಗಗಳು ಅಧ್ಯಾಪನದ ವಲಯದಲ್ಲಿ ಬರದೆ ಬಹಳ ಕಷ್ಟ ಆಗಿದೆ ನಮಗೀಗ. GP Rajaratnam ಅವರಂತ, ಕೀರಂ ನಾಗರಾಜ್ ಅವರಂತ ಅಧ್ಯಾಪಕರ ಮೇಲೆ ಪ್ರಭಾವವನ್ನು ಬೀರಬಲ್ಲಂತಹ ಅಧ್ಯಾಪಕರು ಬೇಕಾಗಿದ್ದಾರೆ, ಯಾಕೆಂದರೆ ಕೀರಮ್ಮನ ನಾವೇನು ಮಾಡ್ತಿದ್ವಿ, ಮೇಷ್ಟ್ರುಗಳಾದ ಮೇಲೆ ಸಡನ್ನಾಗಿ ಮೇಷ್ಟ್ರಾಗ್ಬಿಡ್ತೀವಿ. ಪ್ರೈಮರಿ ಸ್ಕೂಲ್, ಮಿಡಲ್ ಸ್ಕೂಲ್, ಹೈಸ್ಕೂಲಲ್ಲಿ ಅವ್ರಿಗೆ ಒಂದು B.Ed ಈ ಥರದ್ದು ಎಜುಕೇಷನ್ ಬಗ್ಗೆ ಅವರು ತರಬೇತಿ ಪಡೆದಿರ್ತಾರೆ. ಕಾಲೇಜು ಅಧ್ಯಾಪಕರಿಗೆ ಅದಿಲ್ಲ. ಅದಿರೋದು ಒಳ್ಳೆಯದು ಅಂತ ನಾನು ಅನ್ಕೋತೀನಿ. ಅದಕ್ಕೆ ನಾವೇನು ಮಾಡ್ತಿದ್ವಿ, MA ಮುಗಿದ ತಕ್ಷಣ ರಾಜರತ್ನಂ ಅವ್ರನ್ನ ಕೇಳ್ಕೊಂಡ್ವಿ ನಾವು. ನ್ಯಾಷನಲ್ ಕಾಲೇಜಲ್ಲಿ ನರಸಿಂಹಯ್ಯನವರು ರೂಮ್ ಬಿಟ್ಟು ಕೊಡೋರು ಶನಿವಾರ ಭಾನುವಾರ. ಶನಿವಾರ ಭಾನುವಾರ 1 ವರ್ಷಗಳ ಕಾಲ ಅಂತ ಅವ್ರು ಹೇಳಿದರು. 1 ವರ್ಷ ಮಾಡಿದ್ರು, ಒಂದಿನ ತಪ್ತಾ ಇರಲಿಲ್ಲ. ಹಬ್ಬ ಇರಲಿ, ಏನಾದರೂ ಇರಲಿ, ಬರದೇ ಹೋದರೆ ಹುಡುಗ ಏನೂ ಮಾಡೋಕ್ಕಾಗಲ್ಲ. ಅವರು ಹೇಗೆ ಪಾಠ ಮಾಡಿ, ನಾಟಕನ ಪಾಠ ಮಾಡೋದು ಹೇಗೆ, ಗದ್ಯನ ಪಾಠ ಮಾಡೋದು ಹೇಗೆ, ಇದನ್ನು ನಾನು ಪ್ರಯೋಗ ಮಾಡಿ, ನಾನು ಸಾಹಿತ್ಯ ಅಕಾಡೆಮಿಯಲ್ಲಿದ್ದಾಗ ಒಂದು ಕಾರ್ಯಕ್ರಮ ಮಾಡಿದ್ದೆ. ಅದು ಅಗತ್ಯ ಇದೆ. ಈಗ ವಿಷಯ ಯಾರು ಬೇಕಾದರೂ ಹೇಳ್ತಾರೆ, ಕಥೆಯಲ್ಲೇ ಯಾಕೆ ಹೇಳಿದ್ರು? ದಿವಾಕರ ವಾಸನೆ ಅನ್ನೋ ಕತೆ, ಅದನ್ನು ಕಥೆಯಲ್ಲೇ ಯಾಕೆ ಹೇಳಿದ್ರು? ಒಬ್ಬ ಡಾಕ್ಟ್ರು, ಒಬ್ಬ ರೋಗಿ, ಹೇಗೆ ರೋಗಿಯ ಮನಸ್ಸಿನೊಳಗೆ ಡಾಕ್ಟ್ರು ಜಾತಿಯ ಬಗ್ಗೆ ಬಂದು ಅವನು ಹೇಗೆ ದೂರ ಆಗ್ತಾನೆ ಅನ್ನೋದನ್ನು ಭಾಳ ಚೆನ್ನಾಗಿ ಲಂಕೇಶ್ ಅವರ ಕತೆ ಅದು, ಲಂಕೇಶ್ ಅವರ ಕತೆ. ಸೊ ವಿದ್ಯಾರ್ಥಿಗಳನ್ನು ತಲುಪೋಕೆ ಇದೆಲ್ಲ ಬೇಕಾಗತ್ತೆ.